ಗೌರವ ಇದು. ಸ್ನೇಹಿತರನ್ನು ಪುರಸ್ಕಾರ ಮಾಡಿದಾಗ ನೀವು ನನಗೂ ಕೂಡ ಪುರಸ್ಕಾರ ಮಾಡಿದ್ದೀರಿ. ಒಂದು ಕಾಕತಾಳೀಯ ನಡೆದಿದೆ ಇಲ್ಲಿ. ಪುರಸ್ಕೃತರಾದವರು ನಮ್ಮೂರಿನವರು, ಭಾಷೆ ಬಗ್ಗೆ ಮಾತಾಡ್ತಾ ಇದ್ರು, ಅದೇ ಅನುಭವ ಕೂಡ ನಂದು. ಹಾಗಾಗಿ ಕನ್ನಡ ಕಲಿತ ಭಾಷೆ ತುಂಬ ಸಂತೋಷ ಆಗುತ್ತೆ ನಮಗೆ. ನನ್ನ ಅಮ್ಮನ ಊರಿನಲ್ಲಿ ಇದ್ದಾರೆ, ಹಾಗಾಗಿ ನಮ್ಮ ಊರಿನಲ್ಲೇ ಇದ್ದಾರೆ, ಕುಶಾಲನಗರದಲ್ಲಿ ಕೆಲಸ ಮಾಡ್ತಾರೆ. ಮತ್ತು ನಾವು ಒಡನಾಟ ಮಾಡ್ತಿದ್ದಂಥ ಶಕ್ತಿ ಪತ್ರಿಕೆಯ ಜೊತೆಗೆ ಕೆಲಸ ಮಾಡಿದ್ದಾರೆ. ಈಗ ವಾರ್ತಾ ಭಾರತಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಒಂದು ಪಾತ್ ಬ್ರೇಕಿಂಗ್ ಸಂಶೋಧನೆ ಮಾಡ್ತಾ ನಮಗೆಲ್ಲರಿಗೂ ಮಾದರಿ ಆಗ್ತಾ ಇದ್ದಾರೆ. ಇಪ್ಪತ್ನಾಲ್ಕು ವರ್ಷ ಅಂತಂದರೆ ಭಾಳ ದೊಡ್ಡ ಸಾಧನೆ ಮಾಡ್ತಾ ಇದ್ದಾರೆ. ಇವಾಗಲೇ ಮಾತಿನಲ್ಲೇ ಗೊತ್ತಾಗುತ್ತೆ ನಮಗೆ ಅವರ ಚುರುಕುತನ ಮತ್ತು ಅವ್ರು ಏನು ಯೋಜನೆ ಹಾಕ್ಕೊಂಡಿದ್ದಾರೆ ಭವಿಷ್ಯದಲ್ಲಿ ಅನ್ನೋದನ್ನು ಕಿರಿಯ ಸ್ನೇಹಿತ ನಮಗೆಲ್ಲ ಹೇಳ್ತಾ ಬಂದಿದ್ದಾರೆ. ತುಂಬ ಅನುಭವದಿಂದ ತಮ್ಮ ಒಡನಾಟವನ್ನು ಮತ್ತು ಒಂದಷ್ಟು ಒಂದಷ್ಟು ಪಾಗೋವರ ಬದುಕನ್ನು ನಮಗೆ ತೆರೆದಿಟ್ಟಂಥ ಚಿದಂಬರ ಬೈಕಂಪಾಡಿಯವರನ್ನು ನಾವು ನಾನಂತೂ ವೈಯಕ್ತಿಕವಾಗಿ ಒಂದು ಗುರು ಸಮಾನರಾಗಿ ಕಾಣ್ತಾನೆ. ಸರ್ಗೆ ನೆನಪಿರಬೇಕು, ಕ್ಯಾಂಪಸ್ಗೆ ಬಂದಾಗ ನನ್ನೆಲ್ಲ ಬದುಕಿನ ಅನುಭವಗಳನ್ನು, ಪರ್ಟಿಕ್ಯುಲರ್ಲಿ ಜಾತಿಗೆ ಸಂಬಂಧಪಟ್ಟ ಅವಮಾನಗಳನ್ನು ಮತ್ತು ಅನುಕೂ ಅನಾನುಕೂಲಗಳನ್ನು ಬರಲಿಕ್ಕೆ ವೇದಿಕೆ ಒದಗಿಸ್ಕೊಟ್ಟದ್ದು ನನಗೆ ಆವಾಗ ಮುಂಗಾರು ಸರ್. ಇನ್ಫ್ಯಾಕ್ಟ್ ಒಬ್ಬ ಅಧ್ಯಾಪಕನಾಗಿ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದೇ ನಾನು ಮುಂಗಾರುನಲ್ಲಿ, ರಿಸರ್ಚ್ ಪೇಪರ್ನಲ್ಲಲ್ಲ. ಮುಂಗಾರು ಪತ್ರಿಕೆ ನನಗೊಂದು ಭಾಳ ದೊಡ್ಡ ವೇದಿಕೆ ಮಾಡಿಕೊಡ್ತಿತ್ತು. ಗುರುವಾರ ಗುರುವಾರ ಒಂದಷ್ಟು ಲೇಖನ ಬರೀತಾ ಇದ್ದೆ. ಬರೆದ ಲೇಖನಗಳೆಲ್ಲವೂ ಜಾತಿಗೆ ಸಂಬಂಧಪಟ್ಟದ್ದಾಗಿತ್ತು ಮತ್ತು ಜಾತಿ ಸಮಸ್ಯೆಗೆ ಸಂಬಂಧಪಟ್ಟದ್ದಾಗಿತ್ತು. ನನ್ನ ಸ್ನೇಹಿತ, ಕಿರಿಯ ಸ್ನೇಹಿತ ಹೇಳಿದಾಗೆ ಸಮಾಜದ ಒಳಿತಿಗೋಸ್ಕರವೇ ನಾವೊಂದಷ್ಟು ಬರಿಬೇಕು ಅಂತ ಆವಾಗ ಆಲೋಚನೆ ಮಾಡಿದ್ದು ಮತ್ತು ಬೇರೆ ಬೇರೆ ಕಾರಣಗಳಿಂದ ಬರೆಯೋದನ್ನು ಬಿಟ್ಟೇ ಬಿಟ್ಟೆ. ಚಿದಂಬರ ಸರ್ ಹೇಳಿದಂಥ ಕೆಲವು ಮಾತುಗಳು ಬಹಳ ಮುಖ್ಯ ಅಂತ ಅನ್ನಿಸಿತ್ತು ನನಗೆ. ಕೆಲವು ಸರಿ ನಾವು ನಮ್ಮ ಹಳೆ ನೆನಪುಗಳನ್ನು ಮರೆತು ಬಿಡ್ತೇವೆ, ಪರಂಪರೆಗಳನ್ನು ಮರೆತು ಬಿಡ್ತೇವೆ. ನಾವು ಪರಂಪರೆಗಳನ್ನು ಮರೆತಾಗ ನಮಗೆ ನಮ್ಮ ಕನಸುಗಳನ್ನು ಕಟ್ಕೊಳ್ಳೋದು ಭಾಳ ಕಷ್ಟ ಅಂತ ಮಾರ್ಮಿಕವಾಗಿ ಹೇಳಿದ್ರು ಕೂಡ ಅದು ಭಾಳ ಕ್ಲಿಯರು. ನಮ್ಮ ಇಡೀ ವ್ಯವಸ್ಥೆ, ಅದು ಶಿಕ್ಷಣ ವ್ಯವಸ್ಥೆ ಆಗಿರ್ಬೋದು, ಬೇರೆ ಯಾವುದೇ ಆದರೂ ಆಗಿರ್ಬೋದು, ರಾಜಕಾರಣ ಕೂಡ ಆಗಿರ್ಬೋದು, ಒಂದಷ್ಟು ವಿಷಯಗಳನ್ನು ನಾವು ತಿಳ್ಕೊಳ್ಳದೇ ಇದ್ದರೆ ನಾಳೆ ನಾವು ಕನಸು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ನಮ್ಮ ನಮ್ಮ ರೋಡ್ ಹೇಗಿರಬೇಕು, ನಮ್ಮ ದಾರಿ ಹೇಗಿರಬೇಕು ಅನ್ನೋದನ್ನು ನಮಗೆ ಚಿತ್ರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಮಾತುಗಳು ತುಂಬ ಸರಳವಾಗಿದ್ದರೂ ಕೂಡ ಅದರ ಒಳಗಡೆ ಪ್ರೀತಿ ಇತ್ತು, ಗೌರವ ಇತ್ತು ಮತ್ತು ಆದಷ್ಟು ಕಾಳಜಿಯಿಂದ ಮಾತಾಡ್ತಿದ್ರು. ಅವ್ರ ಸಂಬಂಧವನ್ನು ಹೇಳ್ಕೊತಾ ಇದ್ರು, ಏಕವಚನದಲ್ಲಿ ಮಾತಾಡ್ತಾ ಇದ್ರು. ಬಹಳ ಇವತ್ತು ಆ ಪದ ಬಳಸ್ಬಿಟ್ಟಿದ್ರೆ, ಪಾಗೋರು ಬಳಸಿದ ಪದವನ್ನು ಇವತ್ತು ನಾವೇನಾದ್ರು ಬಳಸಿದ್ರೆ ಸಾಮಾಜಿಕ ಕ್ರಾಂತಿ ಆಗ್ತಾ ಇತ್ತು. ನನ್ನನ್ನು ಭಟ್ರು ಅಂತ ಕರಿಬೇಡಿ ಅಂತಂದರೆ ಅದ್ರ ಹಿಂದ್ಗಡೆ ಇಡೀ ನಮ್ಮ ಒಂದು ನಮ್ಮ ಸಮಾಜ ಬದುಕುವ ಮತ್ತು ಸಮಾಜ ಟ್ರಾನ್ಸ್ಫಾರ್ಮ್ ಆಗುವ ಒಂದು ನೋವು ಅಥವಾ ಒಂದು ಆಶಯ ಅವರಲ್ಲಿತ್ತು. ಹೆಸರಿಡಿದು ಕರೀತಾ ಇದ್ರು ನನ್ನನ್ನು ಅಂತ ಇವತ್ತೇನಾದ್ರು ಅದು ಕರೆದು ಬಿಟ್ರೆ ದಕ್ಷಿಣ ಕನ್ನಡದಲ್ಲಿ ಬೆಂಕಿ ಆಗೋಗ್ಬಿಡ್ತದೆ. ಹಾಗಾಗಿ ಆ ಮಾತುಗಳಲ್ಲಿ ನಾನು ಕಂಡದ್ದು ಎರಡು, ನಾವು ತುಂಬ ಪರಿವರ್ತನೆ ಆಗಿದ್ದೇವೆ, ತುಂಬ ಬದಲಾವಣೆ ಆಗಿದ್ದೇವೆ. ಮಾತುಗಳಿಂದ ನಾವು ಬಳಸುವ ಪದಗಳಿಂದಲೇ ರಾಜಕಾರಣ ಮಾಡಲಿಕ್ಕೆ ನಾವು ಶಕ್ತರಾಗಿದ್ದೇವೆ ಅವತ್ತು. ಈ ಹಿನ್ನೆಲೆಯಲ್ಲಿ ಬಹುಶಃ ಅವ್ರು ಹೇಳಿದ್ದು ನಮ್ಮ ಯುವ ಪತ್ರಕರ್ತರಿಗೆ, ನಮ್ಮ ಮಕ್ಕಳಿಗೋಸ್ಕರ ಹೇಳಿದ್ದಾರೆ. ನಾವು ಬಳಸುವ ಪದ ಬಹಳ ಗಂಭೀರವಾಗಿರಬೇಕು, ಅದರ ಇಂಪ್ಲಿಕೇಶನ್ಸ್ ಗೊತ್ತಾಗಬೇಕು. ಒಂದ್ಸರಿ ಬಳಸಿದ ಪದವನ್ನು ನಾವು ವಾಪಸ್ ತಗೊಳಕ್ಕಾಗೋದಿಲ್ಲ. ಗಾದೆ ಇದೆ, ಹೇಳಿದ ಮಾತು ಮತ್ತು ಒಡೆದ ಕನ್ನಡಿ, ಇಂಥವೆಲ್ಲ ಹೇಳ್ತಾ ಇದ್ದದ್ದು ಗಾದೆಗಳನ್ನು ನೀವು ಕೇಳಿದಿರಿ, ಬಹಳ ಮುಖ್ಯವಾದದ್ದು. ಈ ಪದಗಳು ಇವತ್ತು ಬರೀ ಜಾತಿಗೆ ಸಂಬಂಧಪಟ್ಟ ಪದ ಆಗಿಲ್ಲ, ಅದನ್ನೇ ಕ್ಯಾಪಿಟಲ್ ಮಾಡಿಕೊಳ್ಳುವ, ಅದನ್ನೇ ಬಂಡವಾಳ ಮಾಡಿಕೊಳ್ಳುವ ಒಂದು ಪ್ರವೃತ್ತಿ ನಮ್ಮಲ್ಲಿರೋದ್ರಿಂದ ಪದ ಬಳಕೆ ಬಹಳ ಗಂಭೀರವಾಗಬೇಕಾಗುತ್ತೆ ಮತ್ತು ಅದರ ಬಗ್ಗೆ ಎರಡೆರಡು ಮಾತು ಎರಡೆರಡು ಸರಿ ಆಲೋಚನೆ ಮಾಡಬೇಕಾಗುತ್ತೆ ಅನ್ನುವ ಜಾಗೃತಿ ಇದೆ ನಮಗೂ ಕೂಡ. ಅದು ಒಬ್ಬ ಅಧ್ಯಾಪಕನಾಗಿ ನನಗೂ ಕೂಡ ಅದು ಅನ್ವಯಿಸ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ ಸರ್. ಬಹಳ ಸಂತೋಷ ಆಯಿತು ನಿಮ್ಮ ಮಾತುಗಳನ್ನು ಕೇಳಿ. ನಿಮ್ಮ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅಂತ ನಾನು ಮನಸ್ಕೊಂಡಿದ್ದೆ, ಕಲಿಸ್ಕೊಂಡಿದ್ದೆ. ಕಷ್ಟದಲ್ಲಿ ನನ್ನ ಜೊತೆಗೆ ಇದ್ದವರೆಲ್ಲ ನೀವು. ಈ ಮಾತನ್ನು ಪ್ರತಿ ಸರಿ ನಾನು ಹೇಳ್ತಿದ್ದೇನೆ. ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ವಿಶ್ವವಿದ್ಯಾನಿಲಯ ಇದ್ದಾಗ ಕೈ ಹಿಡಿದವರು ನೀವು. ವಿಶ್ವವಿದ್ಯಾನಿಲಯದ ಬಗ್ಗೆ ಅದೆಷ್ಟೋ ಕೆಟ್ಟ ಅಭಿಪ್ರಾಯಗಳು ಹೊರಗಡೆ ಇದ್ದಾವೆ. ತಮ್ಮಲ್ಲಿ ಆಗುವ ಎಲ್ಲ ವ್ಯವಹಾರಗಳು ಟ್ರಾನ್ಸ್ಪರೆಂಟ್ ಅಲ್ಲ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದ್ದರೂ ಕೂಡ ಅದರ ಆಳ ಮತ್ತು ಉದ್ದಗಲಕ್ಕೆ ನುಗ್ಗಿ ವಿಶ್ವವಿದ್ಯಾಲಯದ ಚಿತ್ರವನ್ನು ನಮ್ಮ ಜನರಿಗೆ ಕೊಡುವ ಕೆಲಸವನ್ನು ನಮ್ಮ ಸ್ನೇಹಿತರು ಮಾಡಿದ್ದಾರೆ. ಇವತ್ತು ವಿಶ್ವವಿದ್ಯಾಲಯದ ಒಂದು ಸ್ವಲ್ಪ ಒಳ್ಳೆತನ ಉಳ್ಕೊಂಡಿದೆ ಅಂತಂದರೆ ಅದು ನಿಮ್ಮಂಥವರಿಂದಲೇ ಅಂತ ನಾನು ಪ್ರತಿ ಸಾರಿ ಹೇಳ್ತಾ ಬಂದಿದ್ದೇನೆ. ಹಾಗಾಗಿ ನೀವು ವಿಶ್ವವಿದ್ಯಾಲಯದ ಒಂದು ಇಂಟೆಗ್ರಲ್ ಪಾರ್ಟ್ ಆಗಿದ್ದೀರಿ. ಒಂದಷ್ಟು ಒಳ್ಳೆಗಳು ಒಳ್ಳೆತನಗಳು ಅಲ್ಲಿ ಇದ್ದಾವೆ ಅಂತಂದರೆ ಒಂದರ್ಥದಲ್ಲಿ ಭಯದಿಂದಲೂ ಕೂಡವೇ ಅದು. ಭಯ ಏನಿಲ್ಲ, ನಾಳೆ ನಾವು ಹೊರಗಡೆ ಬಂದುಬಿಡ್ತೇವೆ, ಸಾರ್ವಜನಿಕ ವೇದಿಕೆಯಲ್ಲಿ ಚರ್ಚೆಯ ವಸ್ತು ಆಗ್ತಾ ಇದ್ದೇವೆ ಅನ್ನುವ ಒಂದು ಭಯ ಇದೆ. ಮತ್ತು ಆ ಭಯವನ್ನು ನೀವು ಕ್ಯಾಪಿಟಲೈಸ್ ಮಾಡಿಕೊಂಡಿಲ್ಲ, ಬಟ್ ಅದಕ್ಕೆ ಸಂಬಂಧಪಟ್ಟಾಗಿರುವ ಎಲ್ಲ ವಿಷಯಗಳನ್ನು ನೀವು ಹೇಳ್ತಾ ನಮ್ಮನ್ನೆಲ್ಲ ಸಾಮಾಜಿಕವಾಗಿ ಜಾಗರೂಕತರಾಗಿ ಮಾಡ್ತಾ ಇದ್ದೀರಿ. ಬಹಳ ದೊಡ್ಡ ವಿಷಯ ನಮಗೆ ಅದು. ಅಧ್ಯಾಪಕ ಮಿತ್ರರು ಮತ್ತು ನಮ್ಮೆಲ್ಲರ ಎಲ್ಲ ಚಟುವಟಿಕೆಗಳು ನಿಮ್ಮಿಂದ ಜಾಗರೂಕತರಾಗಿದ್ದಾರೆ. ರಿಜಿಸ್ಟ್ರಾರ್ ಇವ್ಯಾಲ್ಯೂಯೇಷನ್ ಆಗಿದ್ದಾಗ ನಾವು ಪಟ್ಟಂಥ ಕಷ್ಟವನ್ನು ನೋಡ್ಕೊಂಡಿದ್ದೀನಿ ನಾನು. ಎಷ್ಟೋ ಸಾರಿ ಬೈದಿದ್ದೀರಿ ನೀವು, ನೀವು ತುಂಬ ಇರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡ್ತಾ ಇದ್ದೀರಿ ಅಂತೇಳಿ, ಮತ್ತು ಫೋನ್ ತಗೊಳ್ಳೋದಿಲ್ಲ ಅಂತ ನಮ್ಮ ಸ್ನೇಹಿತರು ಆಗಾಗ ಬೈದಿದ್ದನ್ನು ಕೇಳಿದ್ದೀನಿ ನನಗೆ. ಆದರೆ ಕೆಲವು ಸಾರಿ ನಿಮಗೆ ಗೊತ್ತಿರಬೇಕು ಎಷ್ಟು ಒತ್ತಡ ಇದೆ ಕೆಲಸ ಮಾಡುವಾಗ ಮತ್ತು ಯಾಕೆ ಫೋನ್ ತಗೊಳ್ಳೋದಿಲ್ಲ ಅಂತಂದರೆ we did not have answer. ನಮ್ಮ ಹತ್ರ ಉತ್ತರ ಇರಲಿಲ್ಲ ಹೇಳೋಕ್ಕೆ ನಿಮಗೆ. ಯಾಕಂದರೆ ಒಂದು ವ್ಯವಸ್ಥೆ, ಸರ್ ಹೇಳ್ತಾ ಇದ್ರು, ಒಂದು ವ್ಯವಸ್ಥೆ ಉಸಿರು ಕಟ್ಟುವ ಸ್ಥಿತಿಗೆ ತಂದು ಹಾಕ್ಕೊಂಡಾಗ ನಮಗಲ್ಲಿ ಅದನ್ನು ನೀವು ಅದರಿಂದ ಹೊರಗಡೆ ಬಂದು ಏನಾದರೂ ಒಂದು ಸಣ್ಣದು ಮಾಡಬೇಕು ಅಂತಂದರೆ ನೀವು ಇಲ್ಲಾಂದರೆ ಅದನ್ನು ಬಿಟ್ಟು ಹೋಗಬೇಕು, ಅಥವಾ ನೀವು ಅಲ್ಲಿಂದ ಅದನ್ನು ಮೌನ ವಹಿಸಬೇಕು. ಎಷ್ಟೋ ಸಾರಿ ನಾವು ಯಾಕೆ ಮೌನ ವಹಿಸಿದ್ದೇವೆ ಅಂತಂದರೆ, you know, it forces you to be silent, it forces you to be hiding somewhere. ಯಾಕಂದರೆ ಏನಾದ್ರು ಹೇಳ್ಬೇಕು ಅಂತಿದ್ರೆ ಯಾರ ಪರವಾಗಿ ಆದರೂ ಯಾರ ವಿರುದ್ಧವಾಗಿ ಆದರೂ ಹೇಳಬೇಕಾಗುತ್ತೆ. ಅಥವಾ ಏನಾದರೂ ನಾವು ಮಾತಾಡಬೇಕು ಅಂತಂದರೆ ಯಾವುದಾದ್ರೂ ವಿಷಯಗಳನ್ನು ಮಾಡಬೇಕು. ಹಾಗಾಗಿ ರಾಜಕಾರಣ ಬೇಡ, ಅದು ಬೇಡ, ಇದು ಬೇಡ ಅಂತ ಸ್ನೇಹಿತ ಹೇಳಿದಾಗ ನನಗೆ ಅನಿಸಿತು, ಇದು ನಮ್ಮ ಜಾಗದಲ್ಲಿ ಮಾತ್ರ ಅಲ್ಲ, ಅದು ಎಲ್ಲ ಕಡೆ ಇರುವಂಥದ್ದೇ. ಅದು the moment you speak ಏನಾದರೂ ಹೇಳಬೇಕಾಗುತ್ತೆ, ಅದು ಹೇಳಿದ್ದು ಇನ್ನೊಬ್ಬರಿಗೆ ನೇರವಾಗಿ ತಾಗುತ್ತೆ. ಈ ಹಿನ್ನೆಲೆಯಲ್ಲಿ ಕೆಲವು ಸಾರಿ ಮೌನವನ್ನು ವಹಿಸ್ಕೊಳ್ಬೇಕಾಗತ್ತೆ. ಈಗಲೂ ತಾವು ವಿಶ್ವವಿದ್ಯಾಲಯದ ಪರವಾಗಿ ಮತ್ತು ಒಂದು ಕೊಂಡಿಯ ಕೆಲಸ ಮಾಡ್ತಾರೆ. ಆ್ಯಕ್ಚುಲಿ ಮೇಸ್ಟ್ರುಗಳು ಕೊಂಡಿಯ ಕೆಲಸ ಮಾಡಬೇಕಾಗಿತ್ತು. ಈಗ ಮೇಸ್ಟ್ರುಗಳು ಎಲ್ಲ ಮೌನವಾಗಿರೋದ್ರಿಂದ ಅಧ್ಯಾಪಕರು, ಸಂಸ್ಥೆ ಮತ್ತು ಕುಟುಂಬ, I mean ಮತ್ತು ಎಲ್ಲ ಫೋ ಪೋಷಕರ ನಡುವೆ ನೀವೊಂದು ಕೊಂಡಿಯ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ಜವಾಬ್ದಾರಿ ಬಹಳ ಗಂಭೀರವಾಗಿದೆ. ಎಷ್ಟೋ ಸಾರಿ ಸಂಸ್ಥೆಯನ್ನು ಎಚ್ಚೆತ್ತಿಸೋದ್ರ ಜೊತೆಗೆ ನೀವು ಒಂದಷ್ಟು ಪ್ರಚೋದನಕಾರಿ ಮಾತುಗಳನ್ನು ಕೊಡ್ತಾರೆ. ಆಗಂತಕ, ಆತಂಕದ ಸ್ಥಿತಿಯಲ್ಲಿ ಬದುಕು. ಆತಂಕ ಪ್ರಪಂಚದ ಎಲ್ಲ ಮೂಲೆ ಮೂಲೆಗಳಲ್ಲೂ ಇದೆ, ಎಲ್ಲ ಕಡೆ ಆತಂಕದ ಬದುಕು ಇದೆ. ಹಾಗಾಗಿ ಆತಂಕದ ಬದುಕನ್ನು ತಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆಯೇ? ವರದಿಗಾರಿಕೆ ಬಗ್ಗೆ ಮಾತಾಡ್ತಾ ಇದ್ರು. ಎಷ್ಟೋ ಸಾರಿ ಆತಂಕಗಳಿಂದ ಬದುಕೆಲ್ಲಿದೆ, ಕುಟುಂಬದ ಒಳಗಡೆಯೇ ಆತಂಕಗಳು ಶುರುವಾಗ್ಬಿಟ್ಟಿದ್ದಾವೆ ಇವಾಗ. ಹಾಗಾಗಿ ಆತಂಕಗಳನ್ನು ತಣಿಸ್ಲಿಕ್ಕೋಸ್ಕರ ದೇವರೇ ಸೃಷ್ಟಿ ಮಾಡಿದಂಥ ನೀವು ಮೆಸೆಂಜರ್ಸ್ಗಳಾಗಿದ್ದೀರಿ. You are the one you can always console people. ನಿಮ್ಮ ಬರವಣಿಗೆ ಶೈಲಿಯಲ್ಲಿ ನೀವು ಒಂದು ಮಾಂತ್ರಿಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸಸ್ಪೀಷಿಯಸ್ ಬಿಹೇವಿಯರ್, ಒಬ್ಬರು ನೋಡಿದ ತಕ್ಷಣವೇ ಬಣ್ಣ ಮತ್ತು ಕುಂಕುಮ, ಟೊಪ್ಪಿ, ಉರ್ದು ಹೊರಗಿನ ಇದನ್ನು ನೋಡಿದ ತಕ್ಷಣವೇ ಆಗುತ್ತೆ. ಮನಸ್ಸಿನಲ್ಲಿ ಏನೇನು ವಿಕೃತಿಗಳು ಬರ್ತವೆ. ನಿಮ್ಮ ನಿಮ್ಮ ಶಾರ್ಪ್ನೆಸ್ನಲ್ಲಿ ಈ ವಿಕೃತಿಗಳಿಗೆ ಒಂದು ಒಂದು ದೇವರು ದಾರಿ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಬರವಣಿಗೆಗಳು ನಿಮ್ಮ ಮುಖಾಂತರ, ನೀವು ಬರೆದ ಬರವಣಿಗೆಗಳಿಂದ ಈ ಥರದ ಎಲ್ಲ ವಿಕೃತಿಗಳು ಮಾಯ ಆಗಿ ಒಂದು ಒಳ್ಳೆ ಭವಿಷ್ಯವನ್ನು ಕೊಟ್ಟುಕೊಳ್ಳಿಕ್ಕೆ ಈಗ ನಿಮಗೆ ಗೊತ್ತಿರೋದು, ಈಗ ನಮಗೆ ಗೊತ್ತಿರೋದು ಅದು ನಿಮ್ಮಿಂದ ಮಾತ್ರ. ಹಾಗಾಗಿ ಪಾಲಿಟಿಕ್ಸ್ ಬೇಡ ಅಂತಂದರು, ಹಾಗಾಗಿ ಆ ಪಾರ್ಟಿ ಬೇಡ, ಈ ಪಾರ್ಟಿ ಬೇಡ ಅಂತಂದರು. But who else can do? ಅಧ್ಯಾಪಕ ಮಿತ್ರರಲ್ಲಿರುವ ಎಲ್ಲ ಪೊಟೆನ್ಷಿಯಾಲಿಟಿಗಳ ಇದನ್ನು ನೀವು ಕಂಡಿದ್ದೀರಿ, ಅದು ಇವಾಗ ನಮಗೆ ಸಾಧ್ಯನೇ ಇಲ್ಲ. ಒಂದು ಒಳ್ಳೆ ಪಾಠ ಮಾಡೋಕ್ಕೆ ಕ್ಲಾಸ್ನಲ್ಲಿ ಆಗೋದಿಲ್ಲ ನಮಗೆ ಇವತ್ತು. ನೂರು ಜನ ವಿದ್ಯಾರ್ಥಿಗಳು ನೂರು ಸಿದ್ಧಾಂತಗಳನ್ನು ತಗೊಂಡು ಬಂದಾಗ ನೀವು ಪಾಠ ಮಾಡೋದು ವಿದ್ಯಾರ್ಥಿಗಳಿಗೆ ಆಸಕ್ತಿಯ ಕ್ಷೇತ್ರ ಅಲ್ಲ ಇವತ್ತು. ನನ್ನ ಪಾಠ ಕೇಳೋ ಬದಲು ಮೊಬೈಲ್ ಫೋನಲ್ಲಿ ವಾಟ್ಸಪ್ ನೋಡ್ತಾ ಕೂತಿರ್ಬೋದು ನೀವು, ಅಥವಾ ನೀವು ಫೇಸ್ಬುಕ್ನಲ್ಲಿ ಭಾಳ ಬ್ಯುಸಿಯಾಗಿರ್ಬೋದು, ಅಥವಾ ನನ್ನ ಲೆಕ್ಚರನ್ನೇ ನೀವು ಇದು ಲೈವ್ ಫೇಸ್ಬುಕ್ನಲ್ಲಿ ಹಾಕ್ಕೊಂಡು ನೀವು ಹೊರಗಡೆ ಮಾಡ್ತಾ ಇರ್ಬೋದು. You are not listening to me and you don't want to listen to me.
ಹಾಗಾಗಿ ನಾನೊಬ್ಬ ಅಧ್ಯಾಪಕನಾಗಿ ಒಂದು ಕಡೆ ಸೋಲ್ತಾ ಇರುವಾಗ ದೇವರು ನಿಮ್ಮಂಥವ್ರನ್ನ ಸೃಷ್ಟಿ ಮಾಡಿರೋದೇ ಇಲ್ಲ, come you can do it ಅಂತ ಒಂದು ದಾರಿ ಕೊಡಿ ಅಥವಾ ನೀರು ಕೊಡಿ. ಅಥವಾ ನಮ್ಮಲ್ಲೇ ಕಾಣ್ತಾ ಬಂದು ಎಷ್ಟು ಸಾರಿ ನೀವು ಒಳ್ಳೆ ಒಳ್ಳೆ ಲೇಖನಗಳನ್ನು ಬರೆದಾಗ ಅದಕ್ಕೆ ಚರ್ಚೆ ಎಷ್ಟಾಗಿದೆ. ಹೆಸರು ಹೇಳಲ್ಲ, ಯಾಕಂದ್ರೆ ಹೆಸರು ಹೇಳ್ಬಿಟ್ರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಯಾರಾದರೂ ನೋವಾಗುತ್ತೆ. ಒಬ್ಬ ಒಬ್ಬ ಸ್ನೇಹಿತ ಇಡೀ ರಾಜಕಾರಣದ ಬಗ್ಗೆ ಅಂಕಿಅಂಶಗಳನ್ನು ಕೊಟ್ಟು ನಮಗೆ ಜೀವರಾಜ ಆಳ್ವರ ಬಗ್ಗೆ ಎಷ್ಟು ಗೊತ್ತು ಅಂತ ಕೇಳಿದ್ರು. ಇಡೀ ಅಂಕಿಅಂಶಗಳನ್ನು ಕೊಟ್ಟು ದಕ್ಷಿಣ ಕನ್ನಡದ ಚರಿತ್ರೆಯನ್ನು ಅಂಕಿಅಂಶಗಳ ಮುಖಾಂತರ ಪುಸ್ತಕದಲ್ಲಿ ಪ್ರಕಟ ಮಾಡಿದಾಗ ಅವರಿಗೆ ಕಾಲ್ ಮಾಡಿ, ಸರ್ ನನಗೇನಾದರೂ ಅಧಿಕಾರ ಇದ್ದಿದ್ರೆ ಈ ಪುಸ್ತಕಕ್ಕೆ ನಾನು ಡಾಕ್ಟರಲ್ ಪದವಿ ಕೊಡಬೇಕು ಅಂತ ನಾನು ಹೇಳಿದ್ದೆ. ನೆನೆಸ್ಕೋತಾರೆ ನಮ್ಮ ಸ್ನೇಹಿತರು ಅಂತ ನಾನು ತಿಳ್ಕೊಂಡಿದ್ದೆ. ಸಚ್ ಎ ವಂಡರ್ಫುಲ್ ಲ್ಯಾಂಗ್ವೇಜ್, ಎಲ್ಲೂ ಕಾಂಪ್ಲಿಕೇಶನ್ಸ್ ಇಲ್ಲ. You are playing with statistics. ಅಂಕಿ ಅಂಶಗಳನ್ನ ಇಟ್ಕೊಂಡು ಇಡೀ ಒಂದು ಜಿಲ್ಲೆಯ ರಾಜಕಾರಣವನ್ನು ಮತ್ತು ಆದಂಥ ತಳಮಳಗಳನ್ನು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆದ ತಳಮಳಗಳನ್ನು ಅಂಕಿ ಅಂಶ ಅಂಶಗಳ ಮುಖಾಂತರ ಹೇಳುವ ಒಂದು ಕಲೆ ಭಾಳ ಬ್ಯೂಟಿಫುಲ್ ಆಗಿತ್ತು. It's basically a store house of all the information. ಎಲ್ಲ ಇನ್ಫಾರ್ಮೇಷನ್ ಇದೆ. ಇಲೆಕ್ಷನ್ ಕಮಿಷನ್ ವೆಬ್ಸೈಟ್ಗೆ ಹೋಗಿ ನೋಡಿದ್ರೆ ಕೆಲವು ಸರಿ ಕೆಲವು ಸಿಗುವುದಿಲ್ಲ, ಬಟ್ ಇಲ್ಲಿ ನಮ್ಮ ಹತ್ರ ಇದೆ. ಬಹಳ ದೊಡ್ಡ ಸ್ಟೋರ್ ಹೌಸ್ ಅದು, ಖಜಾನೆ ಅದು ನಮಗೆ. ಈ ಹಿನ್ನೆಲೆಯಲ್ಲಿ ಮನವಿ ಏನು ಅಂತಂದರೆ, ಇಲ್ಲಿ ತನಕ ನಮ್ಮನ್ನೆಲ್ಲ ಬಡದೆಬ್ಬಿಸಿದ್ದೀರಿ, come on you you do this, you don't do this ಅಂತ ಹೇಳ್ತಾ ಇದ್ದೀರಿ. ಸಮಾಜವನ್ನು ಬಡದೆಬ್ಬಿಸಲಿಕ್ಕೆ ನಿಮಗೆ ಮಾತ್ರ ಈಗ ಶಕ್ತಿ ಇದೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಅವರವ್ರದ್ದೊಂದು ಆಸಕ್ತಿ ಇದೆ. ಒಂದು ರಾಜಕಾರಣದವ್ರಿಗೆ ಅಥವಾ ಯಾವುದೋ ಸಂಘ ಸಂಸ್ಥೆಗಳಿಗೆ ಅವ್ರದ್ದೊಂದೊಂದು ಆಸಕ್ತಿ ಆಸಕ್ತಿಯ ಕ್ಷೇತ್ರ ಇದೆ. ಅದನ್ನು ಬಿಟ್ಟು ಮೀರಿ ಬಂದರೆ they become absolutely you know null and void. But ನಿಮಗೆ ದೊಡ್ಡ ಜವಾಬ್ದಾರಿ ಇದೆ, ಸಾಮಾಜಿಕ ಜವಾಬ್ದಾರಿ ಇದೆ, ಸಮಾಜವನ್ನು ತಿದ್ದಿ ಹೇಳ್ಬೋದಾದ ಶಕ್ತಿ ಇದೆ, ನುಗ್ಲಿಕ್ಕೆ ಸಾಧ್ಯ ಇದೆ. ನೀವೆಲ್ಲ ನೀವೆಲ್ಲ ಇದು ಅಶು ಇದಕ್ಕೆ ಹೋಗಿ ಒಳಗಡೆ ನುಗ್ಗಿ ಪೆನಿಟ್ರೇಟ್ ಮಾಡುವ ಶಕ್ತಿ ನಿಮ್ಮಲ್ಲಿದೆ. ಯಾರೂ ನಿಮ್ಮನ್ನು ತಡೆಯೋರಿಲ್ಲ, ಯಾರೂ ನಿಮಗೆ come on you stop you don't do ಅಂತ ಹೇಳೋಂಗಿಲ್ಲ. ನಮಗೆ ಬಾಯಿ ಮುಚ್ಚಿಸುವಂಗೆ ನಿಮಗೆ ಬಾಯಿ ಮುಚ್ಚಿಸ್ಲಿಕ್ಕೆ ಯಾರಿಗೂ ಆಗೋದೂ ಇಲ್ಲ. ಹಾಗಾಗಿ ಇದೊಂದು ದೇವರ ಸೃಷ್ಟಿ ಅಲ್ಲದೆ ಮತ್ತೆ ಹಿಂದ್ಗಡೆ ಇದ್ರು ಪುರಾಣಗಳಲ್ಲೆಲ್ಲ ಪತ್ರಕರ್ತರಿದ್ದರು. ಆ ಪತ್ರಕರ್ತರು ಬಾಯಿ ಮಾತುಗಳಲ್ಲಿ ಮೆಸೇಜ್ ತಗೊಂಡು ಹೋಗ್ತಾ ಇದ್ರು. ಈಗ ಅದಕ್ಕೊಂದು ವ್ಯವಸ್ಥೆ ಆಗಿದೆ, ಬದಲಾವಣೆ ಆಗಿದೆ. ಇಡೀ ಎಲ್ಲ ವಿಷಯಗಳಲ್ಲೂ ನಾವು ಬದಲಾವಣೆ ತಗೊಂಡು ಬಂದಿದ್ದೇವೆ. ನಮ್ಮಲ್ಲಿ ಮುಂಚೆ ಆದರೆ ಬೇರೆ ಬೇರೆ ಥರದ ಇಂಟಗ್ರೇಷನ್ಸ್ ನಡೀತಾ ಇತ್ತು.